ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಒಂದು ಬಿಜೆಪಿ ಹಾಗೂ ಜೆಡಿಎಸ್ ಪಕ್ಷದ ಒಂದು ಕುತಂತ್ರ ಹಾಗೂ ಷಡ್ಯಂತ್ರದಿಂದ ರಾಜಭವನವನ್ನು ದುರುಪಯೋಗಪಡಿಸಿಕೊಂಡು ರಾಜ್ಯಪಾಲರ ಮೇಲೆ ಒತ್ತಡವನ್ನು ಹೇರಿ ರಾಜ್ಯಪಾಲರ ನಡೆಯನ್ನು ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆ.
ಬಡವರ ಪಾಲಿನ ಶಾಶ್ವತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್, ರಾಜ್ಯಪಾಲ ಹಟೋ, ಕರ್ನಾಟಕ ಬಚಾವ್, ರಾಜ್ಯಪಾಲ ಹಟೋ, ಕರ್ನಾಟಕ ಬಚಾವ್, ರಾಜ್ಯಪಾಲ ಹಟೋ, ಕರ್ನಾಟಕ ಬಚಾವ್. ಬಡವರ ಪಾಲಿನ ಶಾಶ್ವತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಪಾಲಿನ ಶಾಶ್ವತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಬಡವರ ಪಾಲಿನ ಶಾಶ್ವತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ರಾಜ್ಯಪಾಲ ಹಟೋ, ಕರ್ನಾಟಕ ಬಚಾವ್, ರಾಜ್ಯಪಾಲ ಹಟೋ, ಕರ್ನಾಟಕ ಬಚಾವ್, ರಾಜ್ಯಪಾಲ ಹಟೋ, ಕರ್ನಾಟಕ ಬಚಾವ್. ಎಂ.ಎ. ಪಾಟೀಲ್ ಸಾಹೇಬರಿಗೆ, ಎಂ.ಎ. ಪಾಟೀಲ್ ಸಾಹೇಬರಿಗೆ, ಶಿವಾನಂದ ಪಾಟೀಲ್ ಸಾಹೇಬರಿಗೆ, ಸುನೀಲ್ ಗೌಡ ಪಾಟೀಲ್ ಸಾಹೇಬರಿಗೆ, ಯಶವಂತರಾವ್ ಪಾಟೀಲ್ ಸಾಹೇಬರಿಗೆ, ಅಪ್ಪಾಜಿ ನಾಡಗೌಡ ಸಾಹೇಬರಿಗೆ, ಅಶೋಕ್ ಮನೋಹರ್ ಅವರಿಗೆ, ಹಮೀದ್ ಮುಸೀಬ್ ಅವರಿಗೆ, ಕನ್ನಾರ್ ಮುಸೀಬ್ ಅವರಿಗೆ, ರಾಜು ಅರವಿಂದ್ ಸಾಹೇಬ್ರಿಗೆ.
ಮಹಾತ್ಮ ಗಾಂಧೀಜಿಯವರನ್ನ ಮರೆತು ಇವತ್ತು ಪ್ರತಿಭಟನೆಯನ್ನ ಈ ರಾಜ್ಯದ ಜನನಾಯಕರಾಗಿರ್ತಕ್ಕಂಥ, ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ಇದನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಈ ರಾಜ್ಯದ ರಾಜಕಾರಣವನ್ನು ಇತಿಹಾಸ ಬಲ್ಲವರು ಸಿದ್ದರಾಮಯ್ಯನವರು ಆಗಸ್ಟ್ 17 ವಿರೋಧ ಪಕ್ಷದ ನಾಯಕರಾಗಿ, ಹಣಕಾಸಿನ ಸಚಿವರಾಗಿ, ಮುಖ್ಯಮಂತ್ರಿಗಳಾಗಿ ಅನೇಕ ಹುದ್ದೆಗಳನ್ನ ಬಹಳ ಜವಾಬ್ದಾರಿತವಾಗಿ ಲೋಹಿಯಾ ಅವರ ಸಮಾಜವಾದಿ ಸಿದ್ಧಾಂತದ ಮೇಲೆ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ. ಅವರಿಂದ ಶಕ್ತಿಯಾಗಿದ್ದಾರೆ. ಇಡೀ ಕರ್ನಾಟಕ ಸರ್ಕಾರ ಕ್ಯಾಬಿನೆಟ್ ಅವ್ರ ಜೊತೆಗೆ.
ಅವರಿಗೆ, ನಮ್ಮ ಶಾಸಕರಾದಂತಹ ಶಿವಾನಂದ ಪಾಟೀಲ್ ಮಂತ್ರಿಗಳಿಗೆ, ನನಗೆ ನೇರವಾಗಿ ಸಿದ್ದರಾಮಯ್ಯ ಅವರಿಗೆ ತಲುಪಿಸಲಿಕ್ಕೆ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳಿ ಸರ್ಕಾರದ ಎಚ್ಚರದ ಗಂಟೆ ಕೊಡ್ತಾ ಇದ್ದೇವೆ.
ನರೇಂದ್ರ ಮೋದಿ ಅವರಿಗೆ ರಾಜ್ಯಪಾಲರು ಬಿಜೆಪಿಯವರ ಕೈಗೊಂಬೆ ಆಗಿರುವುದು.
ರಾಜ್ಯಪಾಲರಿಗೆ ಮೋದಿ ಮತ್ತು ರಾಜ್ಯಪಾಲರನ್ನ ಬಳಸಿಕೊಳ್ಳುತ್ತಿರುವ ಬಿಜೆಪಿ ಮತ್ತು ಜೆಡಿಎಸ್ ಅವರಿಗೆ, ಜೆಡಿಎಸ್ ಮತ್ತು ಬಿಜೆಪಿಗೆ ರಾಜ್ಯಪಾಲರ ಈ ನಡೆಗೆ, ರಾಜ್ಯಪಾಲರ ಈ ನಡೆಗೆ, ರಾಜ್ಯಪಾಲ ಹಟಾವ್, ರಾಜ್ಯಪಾಲ ಹಟಾವ್, ರಾಜ್ಯಪಾಲ ಹಟಾವ್, ರಾಜ್ಯಪಾಲ ಹಟಾವ್. ಮೋದಿ ಅವರಿಗೆ, ರಾಜ್ಯಪಾಲರನ್ನು ಬಳಸಿಕೊಳ್ಳುತ್ತಿರುವ ಮೋದಿ ಅವರಿಗೆ, ರಾಜ್ಯಪಾಲರನ್ನು ಬಳಸುತ್ತಿರುವ ಬಿಜೆಪಿ ಜೆಡಿಎಸ್ಗೆ, ರಾಜ್ಯಪಾಲರ ಕಚೇರಿಯನ್ನು ಬಿಜೆಪಿ ಕಚೇರಿಯನ್ನಾಗಿ ಮಾಡಿದ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ.